ಹಾಯ್ ನನ್ನ ಬಂಧು ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. Welcome back to Gombeduvi vlog. ಇವತ್ತಿನ ವ್ಲಾಗ್ ಬಂದು ನಾವು ಮುನೇಶ್ವರ ಮಾಡೋಕೆ ಹೋಗ್ತಾ ಇದ್ದೀವಿ ನಂದಿ ಬೆಟ್ಟದ ಹತ್ರ. ಸೊ ಅಲ್ಲಿ ಹೆಂಗೆಲ್ಲ ನಾವು ಹಬ್ಬ ಆಚರಿಸ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾವು ಹೊರಟಿದ್ದೀವಿ ಕಾರಲ್ಲಿ. ನಾನು, ನಮ್ಮ ಅತ್ತೆ, ನಮ್ಮ ಹೇಮಿ ಅಕ್ಕ, ನಮ್ಮ ತನು, ನಮ್ಮ ಮನೆಯವರು, ಸುನಿ, ನಾವಿಷ್ಟು ಜನ ಹೊರಟಿದ್ದೀವಿ. ಅಲ್ಲಿ ದೇವ್ರು ಮಾಡ್ಕೊಬಂದು ಮನೇಲಿ ಹಬ್ಬ ಮಾಡ್ತೀವಿ. ಸೊ ನಾವು ವರ್ಷ ವರ್ಷ ಯುಗಾದಿ ಹಬ್ಬದೊಳಗೆ ನಾವು ಹಬ್ಬ ಮಾಡಬೇಕು. ನಾವು ರೋಡಲ್ಲಿ ಹೋಗಬೇಕಾದ್ರೆ ಈ ಹೂವು ಕಾಣಿಸ್ತು, ಪೇಪರ್ ಹೂವು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅದಕ್ಕೋಸ್ಕರ ನಾನು ಅಲ್ಲೇ ಕಾರ್ ನಿಲ್ಲಿಸಿ ಎತ್ಕೊಂಡೆ. ಹೂವು ನೋಡಿದ್ರೆ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕೊಂಚು ಕೊಂಚಲಾಗಿದೆ. ಹಾಗೆ ಹೋಗ್ತಾ ರೋಡಲ್ಲಿ ನಮ್ಮ ಮನೆಯವರು ಮಕ್ಕಳು ನಾಷ್ಟ ತಿನ್ನಬೇಕು ಅಂತ ಹೇಳಿದ್ರು. ನಾವು ಉಪವಾಸ ಇರೋದ್ರಿಂದ ಮಕ್ಕಳು ಎಲ್ಲ ಕೊಡ್ಸೋಣ ಅಂತ ನಾವು ಅಲ್ಲಿ ಇಳ್ಕೊಂಡ್ವಿ. ನಮ್ಮ ಮನೆಯವ್ರ ಮಕ್ಕಳು ಕೊಡಿಸ್ತಾ ಇದ್ದಾರೆ. ನಾನು ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ವ್ಲಾಗ್ ಮಾಡ ವ್ಲಾಗಲ್ಲಿ ಅದು ಇರಲಿ ಅಂತ ನಾನು ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಗೊಂಬೆ ಪೂರಿ ಬೇಕು, ಅದು ಇದು ಇಡ್ಲಿ ಬೇಕು ಅಂತ ಒಬ್ಬೊಬ್ಬರು ಒಂದೊಂದು ತಿಂತಾ ಇದ್ದಾರೆ. ಬಟ್ ನಾವು ಪೂಜೆ ಆಗೋ ತನಕ ತಿನ್ನೋಂಗಿಲ್ಲ. ಅದಕ್ಕೆ ನಾನು ಕೂಡ ಹೂವಿನ ಜೊತೆ ಆಟ ಆಡ್ಕೊಂಡಿದ್ದೀನಿ. ಹೂವನಂತೂ ತುಂಬಾ ಇಷ್ಟ ನನಗೆ, ಈ ಥರ ಕಲರ್ ಕಲರ್ ಹೂವುಗಳು ಅಂದರೆ. ಈ ಹೋಟೆಲ್ ಬಂದು ನಂದಿಗೆ ಹೋಗೋ ರೋಡಲ್ಲಿ ಸಿಗುತ್ತೆ. ತುಂಬ ಜನ ಇಲ್ಲೇ ತಿಂತಾರೆ, ಎಷ್ಟೊಂದು ಜನ ನಂದಿ ಬೆಟ್ಟಕ್ಕೆ ಹೋಗೋರಾಗಲಿ ಬರೋರಾಗಲಿ. ಹೋಟೆಲ್ ಕೂಡ ತುಂಬಾ ಚೆನ್ನಾಗಿತ್ತು, ನೀಟ್ನೆನ್ಸ್ ಇತ್ತು, ನಾಷ್ಟ ಕೂಡ ಟೇಸ್ಟಿಯಾಗಿತ್ತು. ನಮಗೂ ನಮ್ಮ ಮನೆಯವ್ರು ಪಾರ್ಸಲ್ ತೊಗೋತೀನಿ ಅಂತ ಹೇಳ್ತಾಯಿದ್ರು, ಹಾಗೆ ತಗೊಂಡು ಬಂದರು ಕೂಡ. ನಾವು ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ ದೇವಸ್ಥಾನ ಹೀಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಸುತ್ತಮುತ್ತ ತೋಟ, ಮಧ್ಯದಲ್ಲಿ ದೇವಸ್ಥಾನ. ತುಂಬ ಅಂದರೆ ತುಂಬ ಜನ ಬಂದಿದ್ದರು ಇವತ್ತು. ಯಾಕಂದರೆ ನೆಕ್ಸ್ಟ್ ವೀಕೆ ಹಬ್ಬ ಇರೋದ್ರಿಂದ ತುಂಬ ಜನ ಹಬ್ಬದ ಒಳಗಡೆ ಮಾಡೋರಿರ್ತಾರೆ. ನಮ್ಮ ಗೌಡ್ರುಗಳಿಗೆ ಅಂತಲೇ ಈ ದೇವಸ್ಥಾನ ಇದೆ ಮುನೇಶ್ವರ ಮಾಡೋಕ್ಕೆ. ಅಲ್ಲಿ ಬಂದಿದ್ದೀವಿ. ಇಲ್ಲಿ ನೋಡಿ ದೇವಸ್ಥಾನ ಚಿಕ್ಕದಾದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ನನ್ನ ಮಕ್ಕಳು ಕಾರ್ ಇಳಿದಿದ ತಕ್ಷಣ ಆಟ ಸಾಮಾನು ಹತ್ರ ಹೊಟ್ಟೋದ್ರು, ಆಟ ಸಾಮಾನು ಬೇಕು ಅಂತ. ಆಮೇಲೆ ತಗೊಡ್ತೀನಿ ಬಿಡಮ್ಮ ಅಂತ ಹೇಳಿ ನಾನು ಕೂಡ ದೇವಸ್ಥಾನದ ಹತ್ರ ಬಂದೆ. ದೇವಸ್ಥಾನದ ಹತ್ರ ಸುತ್ತಮುತ್ತ ಎಲ್ಲ ಅಡುಗೆ ಮಾಡ್ತಿರ್ತಾರೆ, ಅನ್ನ ಬೇಯಿಸ್ಕೊಂಡು ದೇವ್ರಿಗೆ ಎಡೆ ಇಡಬೇಕಲ್ಲ. ಸೊ ನಾವು ಎಲ್ಲ ಹುಡ್ಕೊಂಡ್ವಿ. ನೋಡಿ ದೇವಸ್ಥಾನದ ಹತ್ರ ಕಲ್ಯಾಣಿ ಯಾವ ಥರ ಇದೆ, ಎಲ್ಲ ನೀರಲ್ಲಿ ಹೂವು ಗಿವ್ವ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಅದೇ ಕಲ್ಯಾಣಿ ಪಕ್ಕದಲ್ಲೇ ನಾವು ದೇವ್ರು ಮಾಡ್ಕೊಳ್ಳೋದು. ನಾನು ಕಲ್ಲು ಹುಡ್ಕೊಂಡು ದೇವ್ರ ಸಾಮಾನಿಗೆಲ್ಲ ರೆಡಿ ಮಾಡಿಕೊಂಡು ನೋಡಿ ಅಕ್ಕಿನ ಈ ಥರ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ನಾವು ಮೊದಲಿಗೆ ಪೂಜೆ ಮಾಡ್ಕೋಬೇಕು. ಕಲ್ಲಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂ ಇಟ್ಟು ಆಮೇಲೆ ಪೂಜೆಗೆ ಪೂಜೆ ಮಾಡಿ ಆಮೇಲೆ ನಾವು ಅನ್ನ ಮಾಡೋಕ್ಕಿಡ್ತೀವಿ. ಸೊ ಅನ್ನದ ಜೊತೆಗೆ ನಾವು ಮೊಟ್ಟೆ ಬೇಯಿಸ್ತೀವಿ. ದೇವರಿಗೆ ಇಲ್ಲೊಂದು ಸ್ವಲ್ಪ ಇಟ್ಟು ಇನ್ನೊಂದು ತವ ದೇವಸ್ಥಾನ ಇನ್ನೊಂದಿದೆ, ಇಲ್ಲೇ ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ. ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಕಲ್ಯಾಣಿ ಹತ್ರ ಮತ್ತು ಆ ದೇವಸ್ಥಾನದ ಹತ್ರ ಹೋಗಬೇಕು. ನಾನು ಎಲ್ಲ ಪೂಜೆ ಮಾಡ್ಕೋತಿದ್ದೆ. ನನ್ನ ಸುತ್ತಮುತ್ತ ತುಂಬ ಜನನೇ ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ಹೀಗೇನೆ ಇಲ್ಲೇ ಬಂದು ಪೂಜೆ ಮಾಡಿಕೊಂಡು ಇಲ್ಲೇ ಕೋಳಿ ಕುರಿ ಎಲ್ಲ ಕಟ್ ಮಾಡ್ಕೊಳ್ಳೋದು. ನಾನು ಇನ್ನೊಂದು ದೇವಸ್ಥಾನನೂ ನಿಮಗೆ ತೋರಿಸ್ತೀನಿ. ಈಗ ಫಸ್ಟ್ಗೆ ನಾವು ಅನ್ನಕ್ಕೆ ಮ ಇಟ್ಕೊಬಿಡ್ತೀವಿ. ಪೂಜೆ ಮಾಡಿದ್ದಾಯಿತು, ಇನ್ನೇನು ಅನ್ನಕ್ಕೆ ಇಡಬೇಕು.
ನಾವು ನಮ್ಮ ಹೇಮಿ ಅಕ್ಕೋರು ಇಲ್ಲೇ ಹಬ್ಬ ಮಾಡೋದು, ನಾವು ಕೂಡ ಇಲ್ಲೇ ಹಬ್ಬ ಮಾಡೋದು. ಇದನ್ನು ವರ್ಷ ವರ್ಷ ಮಾಡೋದ್ರಿಂದ ನಮ್ಮ ಹೇಮಕ್ಕ ನಮ್ಗೆ ಹೇಳ್ಕೊಂಡು ಕೊಡ್ತಾರೆ ಪ್ರತಿ ಸಲ ಹೇಗೆ ಮಾಡಬೇಕು ಏನು ಅಂತ. ನಮ್ಮ ಗುಂಡಣ್ಣ ಅಂತೂ ಕಲ್ಯಾಣಿ ಹತ್ರ ಹೋಗೋದು ಬರೋದು, ಅವ್ರ ತೀಟೆಗಳೇ ತೀಟೆಗಳು. ನಾವಂತೂ ಎಷ್ಟೇ ಹಿಡ್ಕೊಳಕ್ಕೆ ಹೋದ್ರೂ ಫುಲ್ಲು ಆಟ. ಅಲ್ಲಿ ಸುತ್ತಮುತ್ತ ಸಿಕ್ಕಾಪಟ್ಟೆ ಬಿಸಿಲಿದೆ, ಆದರೂ ಕೂಡ ಆ ಮಣ್ಣಲ್ಲೆಲ್ಲ ತುಳ್ಕೊಂಡು ಕಾಲು ಬಿಸಿ ಆಗ್ತಿದ್ರು ಪರವಾಗಿಲ್ಲ, ಓಡಾಡ್ಕೊಂಡಿರ್ತಾರೆ ಆ ಮಕ್ಕಳು. ಆ ಮಕ್ಳಿಗೆ ಆ ಬಿಸಿಲು ಹಬೆ ಗೊತ್ತೇ ಆಗ್ತಾಯಿಲ್ಲ. ನಮಗಂತೂ ಸಿಕ್ಕಾಪಟ್ಟೆ ಹಬೆ ಗೊತ್ತಾಗ್ತಿದೆ, ಬಟ್ ಆ ಮಕ್ಳಿಗೆ ಏನೂ ಗೊತ್ತಾಗಲ್ಲ ಆಟ. ನಾವು ಬೆಂಗಳೂರಲ್ಲಿ ಅಕ್ಕಪಕ್ಕ ಎಲ್ಲ ಮನೆಯೊಳಗೆ ಇಟ್ಕೊಂಡು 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 ಏನು ಮಾಡ್ತೀವಿ ಅಂದರೆ ನಾವು ಆಟಾಡೋಕ್ಕೆ ಬಿಡೋದಿಲ್ಲ. ಸೊ ಅವರಂತೂ ಆಟ ಆಡೋಕ್ಕೆ ಸಿಕ್ಬಿಟ್ರೆ ಸಾಕು ಟೈಮು, ಆಟಾಡೋಕೆ ಹೋಗ್ತಾರೆ. ನಾನಂತೂ ಇಂತೂ ದ ಹಚ್ಚದೆ ಬೆಂಕಿ ಹಾಕಿ ಒಲೆ ಹಚ್ಚಿದ್ದೀನಿ. ಕಣ್ಣಲ್ಲೆಲ್ಲ ಫುಲ್ ನೀರು ಸೋರ್ತಿದೆ ಹೊಗೆಗೆ. ಈ ಥರ ನಾನು ವರ್ಷಕ್ಕೆ ಒಂದೇ ಸಲ ಒಲೆ ಹಚ್ಚಿ ಅಡುಗೆ ಮಾಡೋದು. ನನಗೆ ಅಷ್ಟೊಂದಾಗಿ ಬರಲ್ಲ, ಗ್ಯಾಸಲ್ಲೇ ಅಡುಗೆ ಮಾಡಿ ರೂಢಿ. ನನಗೆ ನಮ್ಮ ಅತ್ತೆ ಹೇಳ್ಕೊಂಡು ಕೊಡ್ತಾಯಿದ್ರು. ಪಕ್ಕದಲ್ಲಿ ಆಲ್ರೆಡಿ ಅವ್ರು ಅಡುಗೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಕೂತಿದ್ರು. ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಪ್ಪ, ಹೊಗೆ ಸಿಕ್ಕಾಪಟ್ಟೆ ಇತ್ತು, ಕಣ್ಣೆಲ್ಲ ಉರಿ ಹತ್ಕೊಬಿಡ್ತು ನನಗೆ. ಪಕ್ಕದಲ್ಲಿ ಹಾಕಿದಾರಲ್ಲ ಅವ್ರ ಹೊಗೆ ಕೂಡ ನನ್ನ ಕಣ್ಣಿಗೆ ಬರ್ತಾಯಿತ್ತು. ನಾವಿಲ್ಲಿ ಅಡುಗೆ ಮಾಡ್ತಾಯಿದ್ರೆ ನೋಡಿ ಅಲ್ಲಿ ಸುತ್ತಮುತ್ತ ಎಲ್ಲ ಬೆಟ್ಟ ಯಾವ ಥರ ಇದೆ. ನಮ್ಮ ಗೊಂಬೆ ಅಂತೂ ಬಿಸಿಲಲ್ಲಿ ಫುಲ್ ಬೆಂದೋಗ್ತಾ ಇದ್ದಾಳೆ. ಅವಳಿಗೂ ಪಾಪ ಹೊಗೆ ಕಣ್ಣು ಉರಿತಾ ಇದೆ. ಅವಳು ಕಣ್ಣೆಲ್ಲ ಒರೆಸ್ಕೊಂಡು ನನ್ನ ಮಕ್ಕಳನ್ನೆಲ್ಲ ನಾನು ನೋಡಿಕೊಂಡು ಜೊತೆಗೆ ಅಡುಗೆನೂ ಮಾಡ್ಕೊಂಡಿದ್ದೆ. ನಮ್ಮ ಅತ್ತೆಯವರು ಕೂಡ ಒಲೆ ಹಚ್ಚೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಅವು ಮಕ್ಕಳು ಬೆಟ್ಟ ಗುಡ್ಡ ಎಲ್ಲ ನೋಡಿಕೊಂಡು ಖುಷಿಯಿಂದ ಆಟ ಆಡ್ಕೊಂಡಿದ್ರು. ನಮ್ಮ ಮನೆಯವರು ಕೂಡ ಸೌದೆಗಳೆಲ್ಲ ಸುತ್ತಮುತ್ತ ಆಯ್ಕೊಬಂದು ಕೊಡ್ತಾಯಿದ್ರು. ನಮ್ಮ ಗೊಂಬೆ ಮತ್ತು ನಮ್ಮ ಮನೆಯವರು ಅಲ್ಲಿ ಎಲ್ಲ ಸೌದೆಗಳು ಆಯ್ಕೊಬಂದು ಕೊಡೋದು, ನಾನು ನಮ್ಮ ಅತ್ತೆ ಒಲೆ ಅಂಟಿಸ್ಕೊ ಒಲೆ ಅಂಟಿಸು ಒಲೆ ಉರಿಸೋದು. ಸೊ ನಮ್ದು ಇದೇ ಆಗೋಯ್ತು. ಅಲ್ಲಿ ಅನ್ನ ಬೇಯಕ್ಕೆ ಇಟ್ಬಿಟ್ಟು ಕಲ್ಯಾಣಿ ಹತ್ರ ಸ್ವಲ್ಪ ಹೊತ್ತು ಹೋಗಿ ಕೂತ್ಕೊಂಡೆ. ನನಗೂ ಹೊಗೆಲೆಲ್ಲ ಕಣ್ಣು ಉರಿತಾಯಿತ್ತು. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕುಂತಿದ್ದೆ. ನಮ್ಮ ಅತ್ತೆಯವ್ರು ನೋಡ್ಕೋತಾಯಿದ್ರು. ಕಲ್ಯಾಣಿಲಿ ಒಂದು ಮಗು ಬಿದ್ದುಬಿಡ್ತು ಅಂತ ಪಾಪ ಅವ್ರ ಅಮ್ಮ ಕೂಡ ಎಗ್ರಿ ಮಗುನ ಹಿಡ್ಕೊಂಡ್ರು. ಸೊ ಹಾಗೆಲ್ಲ ನೆಂದೋದ್ರು. ನಾವು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನೋಡಿ. ಕಲ್ಯಾಣಿ ಪಕ್ಕದಲ್ಲೇ ಈ ಥರ ಪೂಜೆ ಮಾಡೋದು. ನಮ್ಮ ಅತ್ತೆಯವರೆಲ್ಲ ರೆಡಿ ಮಾಡ್ತಾವ್ರೆ, ನಾನು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಲಾಸ್ಟಲ್ಲಿ ಪೂಜೆ ಮಾಡೋದಲ್ಲ ಅಂತ. ಇಲ್ಲಿ ತುಂಬ ಜನ ಬಂದು ಮಾಡ್ತಾರೆ, ಸಿಕ್ಕಾಪಟ್ಟೆ ಜನ ಬರ್ತಾರೆ ಇಲ್ಲಂತೂ. ನಮಗಂತೂ ಪೂಜೆ ಮಾಡೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಗೊತ್ತಾ? ನಾವಿಲ್ಲಿ ಕರೆಕ್ಟಾಗಿ ಎಕ್ಸಾಕ್ಟ್ ಟೈಮ್ ಏಯ್ಟ್ ತರ್ಟಿಗೆ ಬಂದಿದ್ದು, ಟೂ ಓ ಕ್ಲಾಕ್ ಆಗಿದೆ ನಮ್ಮದು ಪೂಜೆ ಮುಗಿಯೋ ಅಷ್ಟರಲ್ಲಿ. ಅಷ್ಟು ಜನ ಇರ್ತಾರೆ. ಈ ಕ್ಯೂ ಕ್ಯೂ ಅಲ್ಲಿ ನಿಂತ್ಕೊಂಡು ನಾವು ಪೂಜೆ ಮಾಡಬೇಕಾಗುತ್ತೆ. ನನ್ನ ಮಕ್ಕಳು ನೀರಲ್ಲಿ ಆಡ್ತೀನಿ ಮಮ್ಮಿ ಆಡ್ತೀನಿ ಮಮ್ಮಿ ಅಂತ ಫೋರ್ಸ್ ಮಾಡ್ತಾಯಿದ್ರು. ನಾವು ಬೇಡಮ್ಮ, ನೀ ಮನೆಯಲ್ಲೇ ಸ್ನಾನ ಮಾಡಿಸ್ಕೊಂಬಂದಿದ್ದೀವಿ, ಬೇಡಮ್ಮ, ಬೇಕಂದರೆ ಸ್ವಿಮ್ಮಿಂಗ್ ಪೂಲ್ ಎಲ್ಲಾದರೂ ಕರ್ಕೊಂಡು ಹೋಗ್ತೀವಿ, ಇಲ್ಲಿ ಮಾ ಆಡೋದು ಬೇಡ, ಇಲ್ಲಿ ದೇವ್ರ ನೀರಲ್ಲಿ ಏನಕ್ಕೆಲ್ಲ ಆಡ್ತೀರಾ ಅಂತ ನಾನು ಹೇಳಿದೆ. ಅವ್ರು ಬೇಜಾರು ಮಾಡ್ಕೊಂಡು ಒಂದು ಸೈಡಲ್ಲಿ ಕಾಲು ಇಟ್ಕೊಂಡು ಕುಂತಿದ್ರು. ನಮ್ಮ ಹೇಮಿ ಅಕ್ಕ ಮನೆಯವರು ಇಲ್ಲಿ ಪೂಜೆ ಮಾಡ್ತಾರೆ, ನಾವು ಕೂಡ ಇಲ್ಲೇ ಪೂಜೆ ಮಾಡ್ತೀವಿ. ನಮ್ಮ ಮನೆ ತಾವು ನಮ್ಮ ರಿಲೇಷನ್ ಆಲ್ಮೋಸ್ಟ್ ಎಲ್ಲ ಇಲ್ಲಿಗೆ ಬರ್ತಾರೆ ಪೂಜೆ ಮಾಡಲಿಕ್ಕೆ. ಇಲ್ಲೇ ಹತ್ರದಲ್ಲಿ ನಮ್ಮ ಅತ್ತೆಯವ್ರ ಮನೆ ಮನೆ ದೇವರಿದೆ.
ಆ ದೇವಸ್ಥಾನಕ್ಕೂ ಕೂಡ ನಾವು ಯಾವಾಗಲೂ ಬರ್ತಾ ಇರ್ತೀವಿ. ಮನೆ ದೇವ್ರು ಮಾಡಬೇಕು ಅಂದಾಗ ನಾವು ಅಲ್ಲೇ ಹೋಗೋದು ಮಾಡೋಕ್ಕೆ. ಸೊ ನಮ್ಮದು ಗಾಳಿ ಆಂಜನೇಯ ಸ್ವಾಮಿ ಮನೆ ದೇವರು. ನಮ್ಮ ಅತ್ತೆಯವ್ರ ಅಪ್ಪನ ಮನೆ ದೇವರು ಬಂದು ಹೌತಿ ಬೆಟ್ಟ. ಸೊ ಇಲ್ಲಿಂದ ಹತ್ರದಲ್ಲೇ, ಇಲ್ಲಿ ನಿಂತ್ಕೊಂಡ್ರೆ ಹೌತಿ ಬೆಟ್ಟನೂ ಕಾಣುತ್ತೆ. ನಂದಿ ಬೆಟ್ಟದ ಹತ್ತತ್ರನೇ ಬರುತ್ತೆ ಇದೆಲ್ಲ. ನಮ್ಮ ಅಜ್ಜಿ ಮನೆ ಕಡೆ ಬಂದು ಚಿಕ್ಕಬಳ್ಳಾಪುರ ಆಗಿರೋದ್ರಿಂದ ಅವರು ಕೂಡ ಇಲ್ಲೇ ಹಬ್ಬ ಮಾಡ್ತಾರೆ. ನಾವು ನಮ್ಮ ಗುಂಡಣ್ಣಂಗೆ ಮೊದಲು ಮರಿ ಹೊಡೆದು ಪೂಜೆ ಮಾಡಿದ್ವಿ. ಸೊ ಈಗೆಲ್ಲ ನಾವು ಕೋಳಿ ಕುಯ್ಕೊಂಡೇ ಪೂಜೆ ಮಾಡ್ತೀವಿ. ಇಲ್ಲೇ ಸುತ್ತಮುತ್ತ ಅಡುಗೆ ಮಾಡ್ಕೊತಾ ಇರ್ತಾರೆ ಜನ ಎಲ್ಲ. ಅಲ್ಲೆಲ್ಲ ಇನ್ನೊಂದು ದೇವಸ್ಥಾನದಲ್ಲಿ ಕೋಳಿ ಕುರಿ ಕುಯ್ಕೊಂಬಂದು ಇಲ್ಲೇ ಅಡುಗೆ ಮಾಡಿಕೊಂಡು ಕೆಲವ್ರಿಗೆಲ್ಲ ಊಟ ಬಡಿಸ್ತಾ ಇರ್ತಾರೆ. ನಾವು ಮೊದಲೆಲ್ಲ ಇಲ್ಲೇ ಮಾಡ್ಕೊಂಡು ತಿಂತಾಯಿದ್ವಿ. ಈಗ ಒಂದು ಎರಡು ಮೂರು ವರ್ಷದಿಂದ ನಾವು ಮನೆಗೆ ತೊಗೊಂಡು ಹೋಗ್ತೀವಿ. ಸೊ ಮನೆ ಹತ್ರ ಹೋಗಿ ದೇವ್ರ ಪ್ರಸಾದನ ಒಂದು ಐದು ಜನಕ್ಕೆ ಹಂಚ್ಕೊಂಡು ತಿನ್ನೋದ್ರಿಂದ ನಾವು ಮನೆಗೆ ಎತ್ಕೊಂಡೋಗಿ ಅಡುಗೆ ಮಾಡ್ಕೊತೀವಿ. ನಾವು ಇಲ್ಲೆಲ್ಲ ಪೂಜೆ ಇನ್ನೇನು ಮಾಡಿ ಮುಗಿಸ್ತೀವಿ. ಇನ್ನೊಂದು ಕಡೆ ಹೋಗ್ಬೇಕಲ್ಲ ಆರತಿ ಮಾಡಿಕೊಂಡು. ಇಲ್ಲಿಂದ ನಾವು ಆರತಿ ತಲೆ ಮೇಲೆ ಇಟ್ಕೊಂಡು ಹೋಗಬೇಕು. ಇಲ್ಲಿಂದ ಒಂದೂವರೆ ಕಿಲೋಮೀಟರು. ನಾವು ಒಂದು ಪೂಜೆ ಮಾ ಒಂದು ಕಡ್ಡಿ ಹಚ್ಚಿದ್ರೆ ಹತ್ತು ನಿಮಿಷ ನಿಂತ್ಕೋಬೇಕು, ಇನ್ನೊಂದು ಪೂಜೆ ಮಾಡಿದ್ರೆ ಇನ್ನೊಂದು ಹತ್ತು ನಿಮಿಷ ನಿಂತ್ಕೋಬೇಕು. ಹಾಗೆ ಜನ ಬರ್ತಾನೇ ಇದ್ದರು. ನಾನು ಕೂಡ ನೀಟಾಗಿ ಪೂಜೆ ಮುಗ್ಸೋಕ್ಕೆ ಸ್ವಲ್ಪ ಟೈಮ್ ತಗೊಂಡೆ. ನೋಡಿ ಕಲ್ಯಾಣಿ, ಮಕ್ಕಳೆಲ್ಲ ಆಟ ಆಡ್ತವ್ರೆ, ನೋಡೋಕ್ಕೆ ಎಷ್ಟು ಚೆಂದ ಮಕ್ಳುಗಳು ಆಟ ಆಡ್ಕೊಂಡಿದ್ರೆ. ಬೇಡ ಬರ್ರೋ ಅಂತ ಅವ್ರ ಪೇರೆಂಟ್ಸ್ ಎಲ್ಲ ಕರೀತಾಯಿದ್ರು, ಅವ್ರಿಗೆ ಆಟ ಆಡ್ಕೊಂಡಿರ್ತಾರೆ. ನಮ್ಮ ಗುಂಡಣ್ಣ ನೋಡಿ ಎಲ್ಲಿ ಹೋಗಿದ್ದಾನೆ ಗೊತ್ತಾಗ್ತಿಲ್ಲ, ಆಟ ಆಡೋಕೆ ಹೊಂಟೋಗ್ಬಿಟ್ಟಿದ್ದಾನೆ. ನಾವು ಪೂಜೆ ಮಾಡೋವಾಗ ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ ಅವನು. ನಾನು ಪೂಜೆ ಮಾಡಲಾ ಅವನ್ನ ಹುಡುಕ್ಲಾ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ನಾನು ಅವ್ನು ಬರಲೇ ಇಲ್ಲ ಲಾಸ್ಟ್ಗೂ. ಸರಿ ಇನ್ನೊಂದು ಕಡೆ ಹೋಗ್ತೀವಲ್ಲ ಅಲ್ಲಿ ಪೂಜೆ ಮಾಡೋಣ ಅಂತ ನಾವೇ ಪೂಜೆ ಮಾಡಿ ಮುಗಿಸ್ತಾ ಇದ್ವಿ. ನಮ್ಮ ಗುಂಡಣ್ಣ ಹೋಗ್ಬಿಟ್ಟಿದ್ದಾನೆ. ಪಕ್ಕದಲ್ಲಿ ಒಂದು ಕೆರೆ ಇದೆ, ಅಲ್ಲಿ ಹತ್ರಕ್ಕೆ ಹೊಂಟೋಗಿದ್ದಾನೆ. ನಮ್ಮ ಸುನಿ ಹೋಗಿ ಕರ್ಕೊಂಬಂದ ಅವನ್ನ. ಇಲ್ಲಿ ನಾವು ದಾರ ಸುತ್ತಬೇಕಾದ್ರೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾಯಿದ್ರು ನಮಗೆ ದಾರ ಸುತ್ತೋಕ್ಕೆ. ಇಲ್ಲಿ ನಾಗರು ಪೂಜೆ ಮಾಡ್ತಾರೆ, ಗಂಗೆ ಪೂಜೆ, ನಾಗರು ಪೂಜೆ ಎಲ್ಲ ಮಾಡ್ತೀವಿ. ನಾವು ಪೂಜೆ ಮಾಡಿ ಮುಗಿಸೋ ಟೈಮ್ ಕರೆಕ್ಟಾಗಿ ಮಾರುತಿ ಬಂದರು. ಮಾರುತಿಗೆ ಬಾಳೆಹಣ್ಣು ಕೊಟ್ಟರೆ ಎಷ್ಟು ನೀಟಾಗಿ ಈಸ್ಕೊಂಡು ಹೋಗ್ತಾರೆ. ನಮ್ಮ ಮನೆಯವ್ರ ಪಕ್ಕನೇ ಬಂದು ಎಷ್ಟು ಚೆನ್ನಾಗಿ ಬಾಳೆಹಣ್ಣು ಈಸ್ಕೊಂಡು ಹೋಗ್ತಿತ್ತು. ನನಗಂತೂ ತುಂಬ ಖುಷಿ ಆಯಿತು. ನಾವು ಪೂಜೆ ಮಾಡಿದಾಗ ದೇವ್ರು ಬಂದು ನಮ್ಮ ಹತ್ರ ಪ್ರಸಾದ ಈಸ್ಕೊಂಡು ತಿಂದರು ಅಂತಲೇ ನಾನು ತುಂಬ ಖುಷಿಪಟ್ಟೆ. ಕೈಯಿಂದ ಕೊಟ್ಟರೆ ಎಷ್ಟು ಕ್ಯೂಟಾಗಿ ಇಸ್ಕೊತು. ನಮ್ಮ ಮನೆಯವ್ರು ಕೂಡ ಕೊಟ್ಟರು, ತುಂಬಾ ಇಷ್ಟಪಟ್ವಿ ಅದು ನೋಡೋಕ್ಕೆ. ನನ್ನ ಮಗಳಂತೂ ಮಂಕಿಗೆ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಅವಳು ಕೂಡ ಬನಾನ ಎತ್ಕೊಂಬರಕ್ಕೆ ಕಾರ್ ಹತ್ರ ಹೋದ್ಲು. ನೋಡಿ ನಮ್ಮ ಗುಂಡಣ್ಣ ಅಲ್ಲಿ ಇಲ್ಲಿ ಅಲ್ಕೊಬಂದು ಇಲ್ಲಿ ನಿಂತಿದ್ದಾನೆ. ಫುಲ್ಲು ಬೆವತ್ತೋಗ್ಬಿಟ್ಟಿದ್ದಾನೆ. ಅವ್ರ ಅಪ್ಪ ಅವ್ರ ಮಗನ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನಾವಿಲ್ಲಿ ತಂಬಿಟ್ಟಿಗೆ ರೆಡಿ ಮಾಡ್ತಾಯಿದ್ದೀವಿ, ಇನ್ನೊಂದು ಕಡೆ ಹೋಗ್ಬೇಕಲ್ವ, ಆರತಿ ರೆಡಿ ಮಾಡಿಕೊಂಡು ನಡ್ಕೊಂಡು ಹೋಗ್ತಾಯಿದ್ವಿ. ಸಿಕ್ಕಾಬಟ್ಟೆ ಬಿಸಿಲು, ಕಾಲೆಲ್ಲ ಉರಿತಾ ಇದೆ. ಆದರೂ ಕೂಡ ನಾವು ನಡ್ಕೊಂಡು ಹೋದ್ರೇ, ಎಲ್ಲರೂ ಕಾರಲ್ಲಿ ಹೋಗ್ತಾರೆ ತುಂಬ ಜನ, ನಾವು ನಡ್ಕೊಂಡೇ ದೇವಸ್ಥಾನಕ್ಕೆ ಹೋಗೋದು. ಈ ದೇವಸ್ಥಾನ ಹೇಳಿದ್ನಲ್ಲ ನಿಮಗೆ ಒಂದೂವರೆ ಕಿಲೋಮೀಟ್ರ್ ಅಂತ, ಇದು ಇಲ್ಲಿ ಬಂದು ನಾವು ಪೂಜೆ ಮಾಡ್ಕೊತೀವಿ. ಇಲ್ಲೇ ಮುನೇಶ್ವರ ಇರೋದು. ನಾವು ಮಾಡಿರೋ ಅಡುಗೆನ ಇಲ್ಲಿ ತಗೊಬಂದು ಅನ್ನ ಮತ್ತು ಮೊಟ್ಟೆ ಮೊಸರು ಎಡೆ ಹಾಕ್ತೀವಿ ನಾವು.
ಈ ಬೇರೆ ತಟ್ಟೆಲೆಲ್ಲ ಕೋಳಿ ಕುಯ್ದು ಆಲ್ರೆಡಿ ಕೋಳಿದೆಲ್ಲ ಕೋಳಿ ತಲೆ ಇಟ್ಟು ಅದೆಲ್ಲ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಬೆಳಗ್ಗೆ ಐದು ಗಂಟೆಯಿಂದನೇ ಇಲ್ಲಿ ನಡೀತಿರುತ್ತೆ, ಇಡೀ ಸಂಜೆ ನೈಟ್ ಗಂಟ ಇಲ್ಲಿ ಪೂಜೆ ನಡೀತಾನೆ ಇರುತ್ತೆ. ಜನ ಅಂತೂ ನೋಡಿ ತುಂಬಿ ತುಳುಕ್ತಾ ಇದ್ದಾರೆ. ಇಲ್ಲಿ ಆಲದ ಮರ ಇದೆ, ಸೊ ಹಳ್ಳಿ ಮರದಿಂದ ಎಲ್ಲ ಫುಲ್ ನೆರಳಿದೆ ಇಲ್ಲಿ, ತುಂಬ ತಂಪಾಗಿದೆ ಕುತ್ಕೊಳ್ಳೋಕ್ಕಂತೂ. ಮಕ್ಕಳು ಮರಿ ಎಲ್ಲ ತುಂಬ ತಂಪಾಗಿರುತ್ತೆ ಇಲ್ಲಿ ಕುತ್ಕೊಂಡಿರ್ತಾರೆ. ಇಲ್ಲಿ ಹುತ್ತದ ದೇವ್ರು ಕೂಡ ಇದೆ, ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಹುತ್ತಕ್ಕೂ ಪೂಜೆ ಮಾಡ್ಕೊತೀವಿ. ಇಲ್ಲಿ ಸುತ್ತಮುತ್ತ ಕಾಡಿರೋದ್ರಿಂದ ಮತ್ತು ಬೆಟ್ಟ ಗುಡ್ಡಗಳಿರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇರುತ್ತೆ. ನಾವಂತೂ ಈ ದೇವಸ್ಥಾನಕ್ಕೆ ಬಂದಾಗ ಫುಲ್ಲು ತಂಪಾಗಿತ್ತು. ನೋಡಿ, ಈ ಥರ ನಾವು ಪೂಜೆ ಮಾಡೋದು. ನಮ್ಮ ಮನೆತನದ ಕಡೆ ಎಲ್ಲ ಹೀಗೆ ಪೂಜೆ ಮಾಡ್ತಾರೆ. ನನಗೆ ನಮ್ಮ ಅತ್ತೆ ಎಲ್ಲ ಹೇಳ್ಕೊಡ್ತಾ ಇರ್ತಾರೆ, ನೆಕ್ಸ್ಟ್ ನೀನು ಮಾಡಬೇಕು, ಈ ಥರನೇ ಮಾಡು ಅಂತ ಎಲ್ಲ. ನೋಡಿ, ಕೋಳಿಗಳು ಎರಡು ತಗೊಬಂದಿದ್ದೀವಿ, ಅದನ್ನು ಇಲ್ಲಿ ದೇವರಿಗೆ ಬಲಿ ಕೊಟ್ಟು ಪೂಜೆ ಮಾಡ್ಕೊಳ್ಳೋದು ನಮ್ಮ ಕಡೆ ಪದ್ಧತಿ ಅದು. ದೇವ್ರಿಗೆ ಆರತಿ ಮಾಡ್ತಾಯಿದ್ದೀನಿ ನಾನು. ದೇವ್ರಿಗೆ ಆರತಿ ಮಾಡಿ ಮುಗಿಸಿದಾದ್ಮೇಲೆ ಕೋಳಿ ಕುಯ್ತೀವಿ ನಾವು. ಇತ್ತ ಕಡೆ ಒಂದೆಲೆ, ಎದುರುಗಡೆ ದೇವ್ರಿಗೊಂದೆಲೆ ಹಾಕಿ ದೇವ್ರಿಗೆ ಇಬ್ಬರು ಎರಡು ದೇವ್ರಿಗೆ ನಾವು ಎಡೆ ಕೊಡ್ತೀವಿ. ಅಂತೂ ನಮ್ಮ ಮನೆ ಕಡೆ ಹಿರೀಕರು ಏನೇನು ಪೂಜೆ ಮಾಡ್ಕೊಬಂದಿದ್ದಾರೋ ಅದು ಯಾವುದು ಒಂದು ಬಿಡದಿದ್ದಂಗೆ ನಾನು ಮಾಡ್ಕೊಂಡು ಹೋಗ್ತೀನಿ. ಯಾಕಂದರೆ ಇದರಿಂದ ನಮ್ಮ ಮನೆತನ, ನಮ್ಮ ವಂಶ ಉದ್ಧಾರ ಆಗುತ್ತೆ, ನಮ್ಮ ವಂಶಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾನು ಅದಕ್ಕೋಸ್ಕರ ಯಾವುದೇ ಪೂಜೆಗಳು ಬಿಡಲ್ಲ. ನನಗೆ ದೇವರು ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ. ಎಲ್ಲ ಪೂಜೆನೂ ನಾನು ಮಾಡ್ತೀನಿ, ಒಂದು ಪೂಜೆ ಕೂಡ ನಾನು ಮಿಸ್ ಮಾಡಲ್ಲ. ನೋಡಿ, ಅಲ್ಲೆಲ್ಲ ಕುರಿ ಕುಯ್ದಿದ್ದಾರೆ, ರಕ್ತ ಅಂತೂ ಹರ್ಕೊಂಡು ಹೋಗ್ತಾ ಇದೆ. ಅಷ್ಟು ಇವತ್ತೇ ಪೂಜೆ ಮಾಡಿದ್ದಾರೆ. ಯಾಕಂದರೆ ಇದು ವರ್ಷಕ್ಕೆ ಒಂದೇ ಸಲ ಎಲ್ಲರೂ ಯುಗಾದಿ ಹಬ್ಬಕ್ಕೆ ಮುಂಚೆ ಮಾಡೋದು, ಅದಕ್ಕೋಸ್ಕರ ತುಂಬಾ ಇವತ್ತು ಪೂಜೆ. ಈಗ ಕಲ್ಯಾಣಿ ಹತ್ರ ನಮ್ಮ ಗುಂಡಣ್ಣ ಮಿಸ್ ಆಗಿದ್ದ, ಸೊ ಇಲ್ಲಂತೂ ಜೊತೆಲೇ ಇಟ್ಕೊಂಡು ನಾವು ಪೂಜೆ ಮಾಡ್ತಿದ್ವಿ. ನಾವು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಪೂಜೆ ಮಾಡಿದ್ವಿ. ನಮ್ಮ ಗೊಂಬೆ ಅಂತೂ ಕಾಲು ನೋವ್ತಿದೆ ನನಗೆ, ನನಗೆ ಸೆಕೆ ಆಗ್ತಿದೆ ಅಂತ ಫುಲ್ ಒದ್ದಾಡ್ತಾ ಇದ್ದಾಳೆ. ಆ ಕುಕ್ಕಿ ಇಕ್ಕಿರೋ ಕುಂಕುಮ ಕೂಡ ಎಲ್ಲ ಒರೆಸ್ಕೊಂಡು ಹೆಂಗಿದ್ದಾಳೆ ನೋಡಿ. ಅಯ್ಯೋ, ಈ ಮಕ್ಕಳನ್ನ ಕರ್ಕೊಂಡು ಈ ಬೇಸಿಗೆಯಲ್ಲಿ ನಾವು ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂದರೆ ತುಂಬ ಕಷ್ಟ. ಅವ್ರನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ. ನಾವೇ ಕಷ್ಟಪಡ್ತಿರ್ತೀವಿ, ಅದರಲ್ಲಿ ಅವರು ಕೂಡ. ನಾನು ಪೂಜೆಗೆ ದೇವ್ರನ್ನ ಕೋಳಿನ ರೆಡಿ ಮಾಡ್ತಾಯಿದ್ದೀನಿ. ಕೋಳಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಅದಕ್ಕೊಂಚೂರು ನೀರು ಚಿಮುಕಿಸಿ ನಾವು ಇದು ಮಾಡಿದ್ಮೇಲೆ ಅದನ್ನ ಕಟ್ ಮಾಡೋದು. ಸೊ ನಾನು ಪೂಜೆ ಮಾಡಿದೆ. ಅದು ಪೂಜೆ ಮಾಡಿದ ತಕ್ಷಣವೇ ಒದ್ರು ಬಿಡ್ತು ತಲೆನ. ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ವೋ ಅದೆಲ್ಲ ನೆರವೇರ್ಬಿಡುತ್ತೆ. ನಾವು ಮನ್ಸಲ್ಲಿ ಏನು ಅಂದ್ಕೊಂಡು ದೇವ್ರಿಗೆ ಪೂಜೆ ಮಾಡ್ತೀವೋ ಅದು ನಾನು ನೀರು ಚುಮುಕ್ಸ್ತಿದ್ದಂಗೆ ತಲೆ ಒದ್ರುಬಿಡ್ತು. ತುಂಬ ಖುಷಿ ಆಯಿತು. ಸೊ ಅದು ಕಟ್ ಮಾಡಿ ಇಟ್ಟಾಗ ನಮ್ಮ ಎಲೆ ಮೇಲೆ ಅದಕ್ಕೆ ನೀರು ಕುಡಿಸ್ತಾ ಇದ್ದೀನಿ ನಾನು. ಕುಡೀತು ಅದು ಕೂಡ. ಅಂತೂ ಇಂತೂ ಪೂಜೆ ಮುಗೀತು. ಇವಾಗ ನಾವು ಮಾಡಿರೋ ಅನ್ನ ಇರುತ್ತಲ್ಲ, ಅದಕ್ಕೆ ಗೊಜ್ಜು ಅನ್ನ ಅಂತ ಕಲಿಸ್ತಾರೆ. ಹಸಿಮೆಣ್ಸಿನ್ಕಾಯಿ, ನೀರು, ಉಪ್ಪು, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಎಲ್ಲ ಹಾಕ್ಕೊಂಡು ಕಹಿ ಗೊಜ್ಜು ಅಂತ ಇಸುತ್ತಾರೆ. ನಾವು ಅಲ್ಲಿ ಅನ್ನ ಮಾಡ್ಕೊಂಡಿರ್ತೀವಲ್ವ, ಅನ್ನ ಮಾಡ್ಕೊಂಡಿರೋದಕ್ಕೆ ನಾವು ಪ್ರಸಾದಕ್ಕೆ ಹಾಕ್ಕೊಂಡು ನಾವು ಊಟ ಮಾಡ್ತೀವಿ. ಯಾಕಂದರೆ ಉಪವಾಸ ಇರ್ತೀವಿ ನಾವು ಫ್ಯಾಮಿಲಿ ಎಲ್ಲ. ಸೊ ನಮ್ಮ ಗುಂಡಣ್ಣ ಹೋಗಿ ಕಾರ್ ಮೇಲೆ ಕೂತ್ಕೊಂಡಿದ್ದ. ನಾವೆಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಊಟ ಮಾಡ್ಕೊಂಡ್ವಿ ಇಲ್ಲಿ ದೇವ್ರ ಪ್ರಸಾದನ. ಇಲ್ಲೆಲ್ಲ ಜನ ಹೀಗೆ ಮಾಡ್ತಾರೆ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತೀನಿ. Thank you.